ಡೈರೆಕ್ಟ್ ಇದು ವೈರಲ್ ಮಾಡ್ರಿ ಸರ್ ಇದು. ಸರಿನಾ ಸರ್? ಏನ್ ಹೇಳಿದ್ರು ಅವರು? ಕನ್ನಡದಲ್ಲಿ ಹೇಳ್ತೀನಿ, ತಮಿಳಲ್ಲಿ ಹೇಳಿದ್ರು, ನಾನು ಕನ್ನಡದಲ್ಲಿ ಹೇಳ್ತೀನಿ. ಒಂದೇ ಮ್ಯಾಚ್ ಸೋತಿದ್ದಕ್ಕೆ, ಈ ವರ್ಷ ಸೋತಿದ್ದಕ್ಕೆ ಅವ್ರು ಏನ್ ಹೇಳಿದ್ದು, ಹೊಡಿಬೇಕಂತ ಧೋನಿನ. ಸರ್ 15 ವರ್ಷ ಆಯ್ತು ಸರ್, ನಾವ್ ಗೆದ್ದಿಲ್ಲ ಸರ್. ನಾವು ನಮ್ಮ ಟೀಮ್ನ ಬಿಟ್ಟೇ ಕೊಟ್ಟಿಲ್ಲ ಸರ್. ನಾವು ಪುನೀತನ ಏನು ಹೇಳ್ಬಿಟ್ಟು ಹೋಗಿದ್ದು, 6 ಸಲ ಸೋತ್ರನ RCBನ, 60 ಸಲ ಸೋತ್ರನ RCBನ. ನಾವು ಏನು ಹೋಮ್ ಗ್ರೌಂಡ್ ಅಲ್ಲಿ ಇದಾಗಿದೆ ಅಷ್ಟೇ. ಅವರು ಒಬ್ಬ ನಿಧಾನ ಅಲ್ಲಿ ಚೆನ್ನೈಯಲ್ಲಿ ಲಾಲಿಪಾಪ್ ಮಕ್ಕಳಂತ ನಾವು ಚೇಪಾಕಲ್ಲಿ ಕೊಟ್ಟಿವಲ್ಲ ಲಾಲಿಪಾಪ್, ಅದು ಮಿಸ್. ನೆಕ್ಸ್ಟ್ 11 ಕುಲಿ ಹೇಳಿದೀನಿ ಸರ್ ಜೀವನದಲ್ಲಿ. ಅಲ್ಲಿ 11 ಟಮಟೆ ಹೇಳಿದೀನಿ ಸರ್ ಮೇ 3ಗೆ.
ಹೌದು. ಹಾ ಹಾ 11 ತಮಟೆ.
11 ಟಮಟೆ 11 ಕುಲಿ. ಅವ್ರು ಏನ್ ಹೇಳಿದ್ದು, ಚೆನ್ನೈಲೇ ಕರಿಗೆ ಚೇಪಾಕಲೆ ಕರಿಗಿರೋ ಮೆರಿನೆಲ್ಲ ಪೊರಿಗಿರೋ ಆಸ್ತಿ ಮಾಡ್ತಾರೆ ನಮ್ಮನ್ನ. ಅಲ್ಲೇ ನಾವು ಮಾಡ್ಬಿಟ್ವಿ. ಮೇ 3ಗೆ ಬರಕ್ಕೆಲ್ರಿ, ಇದು ಚಿನ್ನಸ್ವಾಮಿಲ ಪೊದಿಗಿರೋ ಜೀವನಲ್ಲೇ ಕರಿಕಿರೋ ಅಲ್ಸೂರ್ ಲೇಕಲ್ಲಿ ಡೆಸ್ಟಿನೇಷನ್ ಮುಗಿದ್ಬಿಡುತ್ತೆ ಅವ್ರದ್ದು.
ಹೌದು.
ಏನ್ ಗೊತ್ತಾ, ಬ್ರ್ಯಾಂಡ್ ಇದೆ ನೋಡಿ ಇಲ್ಲಿ ಹಿಂದೆ, ಯಾರ್ ಬ್ರ್ಯಾಂಡ್ ಅದು?
ಹೌದು. ವಿರಾಟ್.
ಪಾಕಿಸ್ತಾನ ಭಯ ಪಡುತ್ತೆ, ಆಸ್ಟ್ರೇಲಿಯಾನು ಭಯ ಪಡುತ್ತೆ, ಇನ್ನೇನ್ ಭಯ ಪಡ ಇವರೆಲ್ಲ ಯಾರು ಇವರು? ನಂದು ಜಾಸ್ತಿ ಇದೆ ಸರ್ ಕೂದ್ಲು, ಒಂದನ್ನು ಕಿತ್ಕೊಳ್ಳಕ್ ಆಗಲ್ಲ ಸರ್ ಏಟ್ರಿಗೆ.
ಹಾ.
ಹೇಳ್ತೀನಿ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತೀನಿ. ಅವ್ರು ಅಲ್ಲಿ ಕೊಡ್ತಾರೆ, ನಾವ್ ಇಲ್ಲಿ ಕೊಡ್ತೀವಿ, ಅಲ್ಲೇ ಹೋಗ್ಬಿಟ್ಟು ಕೊಡ್ತೀನಿ ಚಾಪಾಗಲ್ಲೇ.
ಅಲ್ಲ, ಇವಾಗ ಚೇಪಾಕ್ ಅವರೆಲ್ಲ ಖುಷಿ ಆಗಿರ್ತಾರೆ ಹೋಮ್ ಗ್ರೌಂಡ್ ಅಲ್ಲಿ ಸೋತಿರೋದಕ್ಕೆ, RCB ಸೋತಿರೋದು.
sir. ದಿಷ್ಟಿ ಸರ್, ಕಣ್ಣಿಕ್ತಾ ಇದಾರೆ ಸರ್, ಕಣ್ಣಿಕ್ತಾ ಇದಾರೆ ಸರ್ ಅವ್ರು.
ಹಾ.
ದಿಷ್ಟಿ, ಅವ್ರ ದಿಷ್ಟಿ. ಹೋಮ್ ಗ್ರೌಂಡ್ ಸೋತೆ, ಆಚೆ ಹೋದ್ರೆ ಅಲ್ಲ ಹಾಕೊಂಡು
ಹೌದು.
ಆಚೆ ಒಂದ ಸೋಲಿದೀವ್ಯಾ, ಹೊಡಿಯೋದ್ ನಾವೇ. ಈ ಸಲ ಆ ಸಲ ಇಲ್ಲ, ಎಲ್ಲಾ ಸಲ ಕಪ್ ನಮ್ದೇ. ಅವ್ರ ಏನ್ ಗೊತ್ತಾ, ಟಾಮ್ ಜೆರ್ರಿ ಅವರು. 5 5 ಜ್ಯೂಸ್ ಕುಡಿ ಹೋಗ್ಬಿಟ್ಟು.
ಮೇನ್ಲಿ ಇವತ್ತು ಸೋಲಕ್ಕೆ ಏನ್ ಕಾರಣ ಆಯ್ತು? ಮೇನ್ಲಿ ಸೋಲಕ್ಕೆ?
ಸರ್ ನಾವ್ ಯಾವತ್ ಸೋಲಲ್ಲ ಸರ್,
ಹ್ಮ್.
ಮಳೆ ಕಾರಣ.
ಅಲ್ಲ,
ನಾವ್ ಯಾವತ್ ಸೋಲಲ್ಲ ಸರ್. ಅದು ದಿಷ್ಟಿ ಅಷ್ಟೇ, ದಿಷ್ಟಿ ಆಗಿದೆ ಅಷ್ಟೇ.
ಇಷ್ಟೇ ಆಗಿದೆ.
ಯಾಕಂದ್ರೆ ಎಲ್ಲಾ ಟೈಮ್ ನಾವೇ ಗೆಲ್ಲಕ್ಕಾಗತ್ತಾ? ದಿಷ್ಟಿ ಅವ್ರಿಗೆ. ಅದೇ ಮೇ 3ಗೆ ಸಿಕ್ಬಿಟ್ರೆ ದಯವಿಟ್ಟು ಹೇಳ್ತೀನಿ ನೋಡ್ರಿ, ತಮಿಳಲ್ಲಿ ಒಂದ್ ಮಾತು ಹೇಳ್ತೀನಿ ಕೇಳ್ಕೊಳ್ರಿ. ಕದ್ರ ಕದ್ರ ಊರ ಲಾಲಿಪಾಪ್, 3ஆம் தேதி வாடாங்க அம்மா ஒண்ணு கொடுக்குற லாலிபாப், RCB lollipop கொடுக்குறாங்களா? ಡೈರೆಕ್ಟ್ ಇದು ವೈರಲ್ ಮಾಡ್ರಿ ಸರ್. ಇದು ಯಾಕೆ ಗೊತ್ತಾ, ಕದ್ರ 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 ಅಂತ ನಮ್ಮ ಕದ್ರ ಬಿಡ್ತೀವಿ ನಾವು. ಎಂತ ಮಕ್ಕಳು, ಬ್ರ್ಯಾಂಡ್ ಮಕ್ಕಳು ನಾವು.
RCB fans ಅಂದ್ರೇನೆ ಒಂದ್ ಗತ್ತು.
ಹಾ ಸರ್, ಏನ್ ಸರ್ ಧೋನಿ ಹಂಗೆ ಹಂಗೆ ಸರ್. ಹೇಳ್ತೀನಿ ಸರ್, ವಿರಾಟ್ ಹತ್ರ ಫೋನ್ ಮಾಡಿ ಹೇಳ್ತೀನಿ ಸರ್, ಹೊಡೀರಿ, ಹಂಗಲ್ಲ ಹೊಡಿಬಾರ್ರಿ ಸರ್ ದಯವಿಟ್ಟು.
ಹೌದು.
ಪಾಪ ಅವರು ಬೇಜಾರು ಪಡ್ತಾರೆ ಸರ್. ಏನಿದ್ರು ನೋಡಿ ಪಕ್ಕ ಸ್ಟೇಟೆ
ಹೌದು.
ಅದಕ್ಕಂತ ಅಷ್ಟು ಹೊಡಿಬಾರ್ರಿ.
ಹೌದು.
ಇಲ್ಲಿ ಸಿಕ್ಬಿಟ್ರೆ ಅದು ಇನ್ನ ಭಯಂಕರ ಹೊಡಿತ. ಅದಕ್ಕೆ ಹೇಳಿದ್ದೆ ವಿರಾಟ್ ಹತ್ರ ಫೋನ್ ಮಾಡಿ ಹೇಳಿದ್ದೀನಿ, ಹೊಡೀರಿ, ಒಂದ್ ರನ್ ಎರಡು ರನ್ ಹೊಡೀರಪ್ಪ. ಪಾಪ ಅವತ್ತೆ 50 ರನ್ನಲ್ಲಿ ಹೊಡೆದಿದ್ದಕ್ಕೆ ಇನ್ನ ಎದೋಲಿಲ್ಲ ಅವರು. 20ನೇ ತಾರೀಕು ನೋಡ್ರಿ, ಮುಂಬೈ ಹೊಡಿತೇವೆ ನೋಡ್ರಿ. ಒಂದೇ ಕಪ್ಪು ಏನು ಸರ್, ಓಪನ್ ಆಗಿ ಒಂದು ಮಾತಲ್ಲ, ಋತುರಾಜ್ ಕೈ ಹೊಡೆದಿದ್ಯಾ? ಕೈ ಹೊಡೆದಾಕಿದಾರ?
ಇಲ್ಲ.
ಫುಟ್ಬಾಲ್ ಆಡ್ತಾ ಇದ್ದಾನೆ.
ಹೌದು.
ಧೋನಿ ಕ್ಯಾಪ್ಟನ್ ಬೇಕಾದ್ರೆ ಕೆತ್ಕೋ, ರೆಸ್ಪೆಕ್ಟ್ ಕೊಡ್ತೀನಪ್ಪ ಧೋನಿಗೆ. ಇಂಡಿಯಾ ಟೀಮ್ ಬಂದ್ರೆ ರೆಸ್ಪೆಕ್ಟ್. ಇದು ಬಂದು ಡೇಂಜರು, ಬಂದು ಸುಮ್ನೆ ನಾಟಕ ಮಾಡೋದೆಲ್ಲ ಬೇಡ. 6 ಸಲ ಸೋತ್ರು ಆರ್ಸಿಬಿನ, 60 ಸಲ ಸೋತ್ರು ಅಷ್ಟೇ.
RCB.
ಡೈಲಾಗ್ ಇಲಾಗೆಲ್ಲ ಏನ್ ಬೇಡ. ನೋಡು ಬಾಸ್ ಹೋಗ್ತಾ ಇದಾರೆ ನೋಡು, ಏನೋ ಅಲಗ್ ಬುಲಗ್ ಲೋಟ್ಬಿಟ್ರು. ಪಂಜಾಬ್ ಅಲ್ಲಿ ಸಿಕ್ಕೊಂಡ್ರೆ ವಿರಾಟ್ ಹತ್ರ ನಾಸ್ತಿ ಮಾಡ್ಬಿಡ್ತಾನೆ. 27 ನೋಡೋಣ ಬನ್ರಿ.
ಈಗ ಭಾನುವಾರ ಇದೆಯಲ್ಲ ಮ್ಯಾಚು, ಭಾನುವಾರ ಪಂಜಾಬ್ ಮೇಲೆ ಐತಲ್ಲ RCB again.
ಅದೇ ಸರ್, ಅಲ್ಲಿ ಸರ್ 27 ರಾಹುಲ್ ನಮ್ಮವರು, ನಮ್ ಕನ್ನಡಿಗ
ಹಾ. ಯಾರು ಚೆನ್ನಾಗ್ ಆಡ್ಬೋದು ಭಾನುವಾರ RCB ನಲ್ಲಿ?
sir.
Virat.
Salt sir, Salt Virat sir ಅಷ್ಟೇ ಸರ್.
ವಿರಾಟ್ ಎಷ್ಟು ಹೊಡಿತಾರೆ?
100% 100 ಹೊಡಿತಾನೆ sir. Open challenge sir. 1000 boundaries IPL ಅಲ್ಲಿ ಯಾರು ಹೊಡೆದಿದ್ದು?
ಕೊಹ್ಲಿ.
ಕಿಂಗ್ ಕೊಹ್ಲಿ. ಸಚಿನ್ ರೆಕಾರ್ಡ್ ಹೊಡೆದಾಕಿದ್ದು ಯಾರು? ಸಚಿನ್ ರೆಕಾರ್ಡ್ ಹೊಡೆದಾಕಿದ್ದು ಯಾರು? ಬಾಸು. ಅವ್ರ ಗಾಡ್ ಆಫ್ ಕ್ರಿಕೆಟ್ ಅಂದ್ರೆ ಕಿಂಗ್ ಕಿಂಗ್. ಸುಮ್ನೆ ಮೇತಾಡಲ್ಲ ಸರ್. ಡಿಸ್ಟಿ ಸರ್, 3 ಮ್ಯಾಚ್ ಸರ್ ಡಿಸ್ಟಿ. ಮೇ 3 ಕೈಯಲ್ಲಿ ಸಿಕ್ಕಾಕೊಂಡ್ರೆ ಹೇಳ್ದಲ್ಲ, ಅದ್ನೊಂದು ಟಮಂಟೆ ನಮ್ಮ 16 ಇದು ಜೀವನದಲ್ಲಿ ಹೇಳ್ಬಿಟ್ಟಿದ್ದೀನಿ. ನಮ್ಮ ಇವ್ರನ್ನ ಹಾಕದೆ ಮಣ್ಣಲ್ಲಿ ಚೇಪಾಕಲ್ಲಿ ಹಾಕ್ತಿವಿ. ನೆಕ್ಸ್ಟ್ ಜೀವನಲ್ಲಿ ಅಲ್ಸೂರಲ್ಲಿ ನಾವು ನಮ್ಗೂ ಇದಪ್ಪ ಲೇಕು. ನಿಂಗೆ ಮೆರಿನಾ ಅಂದ್ರೆ ನಮ್ಗೆ ಅಲ್ಸೂರು ಹಾಕೋದು ಪಕ್ಕ ಫಿಕ್ಸು. ಆದ್ರೆ ಆ ಧೋನಿ ಬರಲ್ಲ. ಫಿಕ್ಸಿಂಗ್ ಸರ್. ಸರ್ ಇರು ಸರ್, ಟಾಸ್ ಹಾಕಿದ್ ಯಾರು ಸರ್? ಲಕ್ನೋ ಮೇಲೆ ಟಾಸು ಕೇಳಿದೇನು?
ಕಿವಿಲಿ ಹೇಳ್ದ.
ಏನು ಟಾಸು? ಟೈಲು ಬಂದಿದ್ದು ಎಟ್ಟು. ನಿಮ್ಗೆ ಹೆಂಗ್ ಬ್ಯಾಟಿಂಗ್ ಕೊಡ್ತಾರೆ? ನಿಮ್ಗೆ ಹೆಂಗ್ ಟಾಸ್ ಗೆಲ್ತಿದ್ದೀಯಾ ಹೇಳು?
ಹೌದು ಹೌದು.
ಇದೆಲ್ಲ ಸರ್ ನೀವೆಲ್ಲ ಸರ್ 2 ವರ್ಷ ಬ್ಯಾಂಕ್ ಸರ್.
ಇಲ್ಲ ಆದ್ರ
RCB 17 ವರ್ಷದಿಂದ ಇದೆ ಸರ್ ಬ್ಯಾಂಕ ಸರ್. ನಾವ್ ಫಿಕ್ಸಿಂಗ್ ಮಾಡ್ತೀವಾ ಸರ್? ಯಾರ್ಯಾರು ಫಿಕ್ಸಿಂಗ್ ಮಾಡಲ್ಲ ಸರ್. ಇವನ್ ಏನ್ ಗೊತ್ತಾ, ಅವ್ರೇ ಹಾಕಿದಾರೆ ನೋಡು, ಮಂಜಾವ್ ಮಾಕ್ಪೈ, ಮಂಜಾಪೈ ಅವರು. ಅದೆಲ್ಲ ನಮ್ಮ ಹತ್ರ ನಡೆಯಲ್ಲ ಕೆಲಸ. ಮೇ 3ಗೆ ಬೆಂಕಿ ಹಂಚಿದ್ದು ನಾವು, ಓಡಿಯೋದು ನಾವೇ.